Sanchar Times Kannada news Hosakote ವರದಿ. ಶ್ರೀ ಕ್ಷೇತ್ರ ಹೊಸಕೋಟೆ ಕಂಬಳಿಪುರದಲ್ಲಿರುವ ಕಾಟೇರಮ್ಮ ದೇವಸ್ಥಾನ. ಮೊದಲಿಗೆ ದೇವಸ್ಥಾನದ ಒಳಗಡೆ ಹೋಗುವ ಬಲಭಾಗದಲ್ಲಿ ಗಣೇಶನ ವಿಗ್ರಹವಿದ್ದು ಆ ವಿಗ್ರಹಕ್ಕೆ ಗರಕೆ ಹಾಗೂ ಎಕ್ಕದ ಗಿಡದ ಹೂವನ್ನು ಬಿಟ್ಟು ನಮಸ್ಕರಿಸಬೇಕು. ಈ ದೇವಸ್ಥಾನದಲ್ಲಿ ಸುಮಾರು ಮುನ್ನೂರ ಐವತ್ತು ವರ್ಷಗಳ ಹಿಂದಿನ ಕಾಲದ ಜೋಡಿ ಆಲದ ಮರವನ್ನು ಇದ್ದು ಈ ಕ್ಷೇತ್ರವು ಪವಾಡವಾಗಿದೆ. ಈ ಆಲದ ಮರದ ಕೆಳಗೆ ಇರುವ ಕಾಟೇಶ್ವರ ಹಾಗೂ ಮುನಿಯಪ್ಪ ದೇವರ ವಿಗ್ರಹವಿದ್ದು ಹಾಗೂ ಆಲದ ಮರ ಕೆಳಗೆ ಒಂಬತ್ತು ದೇವಿ ವಿಗ್ರಹ ಪವಾಡವೇ ಆಗಿದೆ. ಇಲ್ಲಿನ ಭಕ್ತರು ನಂಬಿ ಬಂದು ಒಂಬತ್ತು ವಾರಗಳ ಕಾಲ ದೇವಸ್ಥಾನದಲ್ಲಿ ಸಿಗುವ ತೆಂಗಿನಕಾಯಿ ಹರಕೆ ತೀರಿಸಿದರೆ ಭಕ್ತಾದಿಗಳ ಎಲ್ಲಾ ಕಷ್ಟಗಳು ನಿವಾರಣೆಯಾಗಿದೆ. ಹಾಗೂ ಯಾವುದೇ ತರಹದ ಕಾಯಿಲೆ ಇದ್ದರೂ ಸಹ ತಾಯಿ ಕಾಳೇಶ್ವರಿ ದೇವಿ ಆಶೀರ್ವಾದದಿಂದ ಗುಣಮುಖರಾಗಿದ್ದಾರೆ. ಹಾಗೂ ಈ ಕ್ಷೇತ್ರದಲ್ಲಿ ಅಮಾವಾಸ್ಯೆಯ ದಿನದಂದು ನಡೆಯುವ ಹೋಮ ಪೂಜೆಗೆ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ತಮ್ಮ ಕಷ್ಟಗಳನ್ನು ಹೇಳಿಕೊಂಡು ಈ ಹೋಮದ ಪೂಜೆಗೆ ಭಾಗವಹಿಸಿದರೆ ಸಾಕು, ತಮ್ಮ ಕಷ್ಟಗಳು ಎಷ್ಟೇ ದೊಡ್ಡದಾಗಿದ್ದರೂ ಕೇವಲ ಎರಡು ಮೂರು ದಿನಗಳಲ್ಲಿ ಪರಿಹಾರ ಆಗುತ್ತಿದೆ.
ಮೈಕ್ ಇಸ್ಕ.
ಇದಕ್ಕೆ ಸಾಕ್ಷಿ ಅಲ್ಲಿನ ಭಕ್ತಾದಿಗಳೇ ಆಗಿರುತ್ತಾರೆ. ಹಾಗೂ ಅಲ್ಲಿನ ಧರ್ಮಾಧಿಕಾರಿಗಳಾದ ರಾಮಣ್ಣನವರು ಈ ಕ್ಷೇತ್ರದ ವಿಶೇಷತೆ ಏನೆಂದರೆ, ಇಲ್ಲಿಗೆ ಬರುವ ಭಕ್ತಾದಿಗಳು ನಿಷ್ಠೆಯಿಂದ ಮಂತ್ರದ ಚೀಟಿಯಲ್ಲಿರುವ ಮಂತ್ರವನ್ನು ಪಠಿಸುತ್ತಾ ಒಂಬತ್ತು ವಾರಗಳ ಕಾಲ ಯಾರು ನಿಷ್ಠೆಯಿಂದ ಜೋಡಿ ಆಲದ ಮರಕ್ಕೆ ತೆಂಗಿನ ಕಾಯನ್ನು ಕಟ್ಟುತ್ತಾರೋ ಅವರಿಗೆ ಯಾವುದೇ ರೀತಿ ಕಷ್ಟ ಇರುವುದಿಲ್ಲ. ಆ ತಾಯಿ ಎಲ್ಲರ ಕಷ್ಟವನ್ನು ದೂರ ಮಾಡುವುದರಲ್ಲಿ ಎರಡು ಮಾತಿಲ್ಲ. ಹಾಗೂ ಇಲ್ಲಿಗೆ ಬರುವಂತ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ, ವಸತಿ ವ್ಯವಸ್ಥೆ ಎಲ್ಲವೂ ಮಾಡಲಾಗಿದೆ. ಹಾಗೂ ಈ ದೇವಸ್ಥಾನಕ್ಕೆ ಬರಲು ಬಸ್ಸಿನ ಸೌಲಭ್ಯವೂ ಇರುವುದು. ಹಾಗೂ ಇಲ್ಲಿ ಬಂದಂತ ಭಕ್ತಾದಿಗಳಿಗೆ ಹಾಲು ಮೊಸರು ಸಿಗುವ ವ್ಯವಸ್ಥೆಯೂ ಇರುತ್ತದೆ. ಅದಕ್ಕೆಂದೇ ಗೋಶಾಲೆಯು ನಿರ್ಮಿಸಲಾಗಿದೆ. ಚಿಕ್ಕ ಚಿಕ್ಕ ಮಕ್ಕಳಿಗೆ ಹಾಲು ಸಿಗಬೇಕು, ಬಂದಂತ ಭಕ್ತಾದಿಗಳಿಗೆ ಮೊಸರು ಹಾಗೂ ಹಾಲಿನ ವ್ಯವಸ್ಥೆಯು ಊಟಕ್ಕೆ ಸಿಗಬೇಕು ಎಂದು ಅಲ್ಲಿನ ಧರ್ಮಾಧಿಕಾರಿಗಳಾದ ರಾಮಣ್ಣನವರು ದೇವಸ್ಥಾನದ ಎಲ್ಲಾ ಕೆಲಸವನ್ನು ನಿಷ್ಠೆಯಿಂದ ಪಾಲನೆ ಮಾಡುತ್ತಿದ್ದಾರೆ. ಹಾಗೂ ದೇವಸ್ಥಾನದ ಹಿಂಭಾಗದಲ್ಲಿ ಇನ್ನೂರ ಐವತ್ತು ಅಡಿ ಎತ್ತರದ ದೇವಿ ವಿಗ್ರಹ ಒಂದನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಹಾಗೂ ಈ ವಿಗ್ರಹದ ಕೆಳಗೆ ಮ್ಯೂಸಿಯಂ ಒಂದನ್ನು ಮಾಡಲಾಗುತ್ತಿದೆ. ಈ ದೇವಸ್ಥಾನದ ನಿರ್ಮಾಣಕ್ಕೆ ಇಲ್ಲಿನ ಭಕ್ತಾದಿಗಳು ನೀಡುತ್ತಿರುವ ದೇಣಿಗೆ ಹಣದಿಂದ ನಿರ್ಮಾಣ ಮಾಡಲಾಗುತ್ತಿದೆ. ಹಾಗೂ ಎಲ್ಲರೂ ಒಟ್ಟಾಗಿ ಕುಳಿತು ಊಟ ಮಾಡಲು ಸುಮಾರು ಆರುನೂರು ಜನವರಿ ಒಟ್ಟಾಗಿ ಕುಳಿತು ಊಟ ಮಾಡುವ ಭೋಜನ ಮನೆಯೊಂದು ನಿರ್ಮಾಣ ಮಾಡಲಾಗುತ್ತಿದೆ.
ಮೈಕ್ ಇಸ್ಕ.
ಈ ದೇವಸ್ಥಾನದ ಒಳಗಡೆ ಗರ್ಭಗುಡಿಯ ಹಿಂಭಾಗ ನಮ್ಮ ಮನಸ್ಸಿನ ಕಷ್ಟವನ್ನು ಹೇಳುತ್ತಾ ಒಂದು ರೂಪಾಯಿ ಕಾಯಿನನ್ನು ಅಂಟಿಸಿದ್ದಲ್ಲಿ ನಮ್ಮ ಮನಸ್ಸಿನ ಇಚ್ಛೆ ಪೂರೈಸುವುದಾದರೆ ಅದು ಅಂಟಿಕೊಳ್ಳುತ್ತದೆ ಎಂದು ಇಲ್ಲಿ ಇನ್ನೂರು ವರ್ಷಗಳಿಂದ ನಡೆದುಕೊಂಡು ಬಂದಿರುವ ವಾಡಿಕೆ ಆಗಿದೆ. ಹಾಗೂ ದೇವಸ್ಥಾನದ ಎಡಭಾಗದಲ್ಲಿ ದೇವಿ ಶಿಲೆಯ ಹಿಂಭಾಗ ಮನಸ್ಸನಿಗೆ ಇರುವ ಕೆಟ್ಟ ಮಾಟ ಮಂತ್ರ ಸೃಷ್ಟಿ ದೋಷ ನಿವಾರಣೆಗೆ ತೆಂಗಿನಕಾಯಿ ಕಟ್ಟನ್ನು ಹೊಡೆಯಲಾಗುತ್ತದೆ. ದೇವಿ ವಿಗ್ರಹದ ಮುಂಭಾಗದಲ್ಲಿ ಮಕ್ಕಳಿಗೆ, ಹಿರಿಯರಿಗೆ ಕಣ್ಣು ದೃಷ್ಟಿ ಹೋಗಿಸಲು ನಿಂಬೆ ಹಣ್ಣಿನ ದೃಷ್ಟಿ ತೆಗೆಯಲಾಗುತ್ತದೆ. ಹಾಗೂ ಈ ದೇವಸ್ಥಾನದಲ್ಲಿ ಅಪಾರ ಪ್ರಮಾಣದಲ್ಲಿ ಬಿಪಿ, ಶುಗರ್ ಇರುವ ಪೇಷಂಟ್ಗಳು ತಮ್ಮ ತಮ್ಮ ಮಾತ್ರೆ ಚೀಟಿ ತಂದು ದೇವಸ್ಥಾನದ ಗೇಟುಗಳಿಗೆ ಸಿಗಿಸಿ ತಮ್ಮ ರೋಗವು ನಿವಾರಣೆ ಆಗಬೇಕೆಂದು ದೇವಿಯ ಬಳಿ ಹರಿಕೆ ಮಾಡುತ್ತಾರೆ. ಇಲ್ಲಿನ ಭಕ್ತಾದಿಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಬಿಪಿ, ಶುಗರ್, ಚರ್ಮ ಕಾಯಿಲೆ ಕಮ್ಮಿ ಆಗಿರುವ ಬಗ್ಗೆ ಅಲ್ಲಿನ ಭಕ್ತಾದಿಗಳು ಮನದಾಳದ ಮಾತುಗಳು ಹೇಳಿಕೊಂಡಿರುತ್ತಾರೆ. ಈ ದೇವಸ್ಥಾನಕ್ಕೆ ಬಂದಂತ ಭಕ್ತಾದಿಗಳಿಗೆ ಬೆಳಗಿನ ತಿಂಡಿ ನೀಡಲಾಗುತ್ತದೆ. ಇಲ್ಲಿನ ಧರ್ಮಾಧಿಕಾರಿಗಳಾದ ರಾಮಣ್ಣನವರು ಹೇಳುವುದೇನೆಂದರೆ, ಇಲ್ಲಿಗೆ ಬರುವ ಭಕ್ತಾದಿಗಳು ಯಾರೊಬ್ಬರೂ ಉಪವಾಸದಿಂದ ಹೋಗಬಾರದು. ಪ್ರತಿಯೊಬ್ಬರೂ ಹೊಟ್ಟೆ ತುಂಬಾ ಊಟ ಮಾಡಿ ದೇವಿಯ ದರ್ಶನ ಮಾಡಿ ಹೋಗಬೇಕು. ಹಾಗೂ ದೇವಸ್ಥಾನದ ಹೊರಗಡೆ ಕಾರುಗಳ ಪಾರ್ಕಿಂಗ್ ಮಾಡಲು ವ್ಯವಸ್ಥೆ, ಮಕ್ಕಳಿಗೆ ಆಟವಾಡಲು ವ್ಯವಸ್ಥೆ ಮಾಡಲಾಗಿದೆ.
ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಕಂಬಳೀಪುರ, ಕೆಂಪಾಪುರ ಈ ಒಂದು ಜೋಡಿ ಗ್ರಾಮದಲ್ಲಿ ಜೋಡಿ ಆಲದ ಮರವೆಂದೇ ಪ್ರಸಿದ್ಧಿಯಾಗುತ್ತಿರುವಂಥ ಈ ಒಂದು ಪುಣ್ಯಕ್ಷೇತ್ರ ನೀವು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರಬಹುದು. ಈ ತಾಯಿಯ ಒಂದು ಪವಾಡಗಳು, ಇಲ್ಲಿ ನಡೆಯುವಂಥ ಒಂದು ಪವಾಡಗಳನ್ನ ನೀವು ಈಗ ನೋಡ್ತಾ ಇರ್ತೀರ, ಬೇರೆ ಬೇರೆ ಚಾನಲ್ಗಳೆಲ್ಲ ನೋಡ್ತಾ ಇರ್ಬೋದು. ಇಲ್ಲಿ ಮನುಷ್ಯನಿಗೆ ಎಂಥದೇ ಸಮಸ್ಯೆ ಇರಲಿ, ಅದು ಆರೋಗ್ಯದಲ್ಲಿ ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಬಿಸ್ನೆಸ್ಸಲ್ಲಾಗಿರ್ಬೋದು, ಹಣಕಾಸು ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಜಮೀನು, ಕೋರ್ಟು ಕಚೇರಿ ವಿಚಾರ, ಒಂದಲ್ಲ, ಮಾನವ ಜನ್ಮದಲ್ಲಿರುವಂಥ ಎಲ್ಲ ಥರದ ಸಮಸ್ಯೆಗಳಿಗೂ ಈ ಒಂದು ಕ್ಷೇತ್ರದಲ್ಲಿ ಪರಿಹಾರ ಸಿಗುತ್ತೆ. ಅದು ಯಾವ ರೀತಿ ಅಂದರೆ, ಈ ಒಂದು ಜೋಡಿ ಗ್ರಾಮದಲ್ಲಿ ಈ ಜೋಡಿ ಗ್ರಾಮದಲ್ಲಿ ಈ ಜೋಡಿ ಆಲದ ಮರವೆಂದೇ ಪ್ರಸಿದ್ಧಿಯಾಗುತ್ತಿರುವಂಥ ಈ ಅಮ್ಮ ಶಕ್ತಿ ಪೀಠದಲ್ಲಿ ಈ ಒಂದು ಕ್ಷೇತ್ರಕ್ಕೆ ಬಂದು ಇಲ್ಲಿ ಕೊಡಂಥ ಒಂದು ಪೂರ್ಣ ಫಲನ ಅಂದರೆ ಒಂದು ಹರಕೆಕಾಯಿ ಅಂತೀರಿ ನಾವು. ಈ ಹರಕೆಕಾಯಿಯನ್ನು ದೇವಸ್ಥಾನದಲ್ಲಿ ಕೊಡೋಂಥ ಹರಕೆಕಾಯಿನ ತಗೊಂಡು ಅವರ ಸಮಸ್ಯೆ ಹೇಳಿದ್ರೆ ಅವರ ಸಮಸ್ಯೆಗೆ ಅನುಗುಣವಾದಂಥ ಮಂತ್ರ ಕೊಡ್ತೀರಿ.
ಅದು ಎಂಥ ಸಮಸ್ಯೆ ಹೇಳಿದ್ರು ಆ ಒಂದು ಸಮಸ್ಯೆಗೆ ಒಂದೊಂದು ಸಮಸ್ಯೆಗೆ ಒಂದೊಂದು ಥರ ಮಂತ್ರಗಳಿರ್ತದೆ. ಆ ಮಂತ್ರೋ ಮಂತ್ರಕ್ಕೆ ಅನುಗುಣವಾದಂಥ ಪ್ರದಕ್ಷಿಣೆಗಳಿರ್ತದೆ. ಆ ಮಂತ್ರ ಹೇಳ್ಕೊಂಡು ಆ ಜೋಡಿ ಆಲದ ಮರಕ್ಕೆ ನಾವು ಹೇಳೋಂಥ ಎಷ್ಟು ಪ್ರದಕ್ಷಿಣೆಗಳಿದ್ರು ಅಷ್ಟು ಪ್ರದಕ್ಷಿಣೆ ಯಾರು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಒಂಬತ್ತು ವಾರ ಬಂದು ಒಂಬತ್ತು ಪೂರ್ಣ ಫಲನ ಆ ಒಂದು ಜೋಡಿ ಆಲದ ಮರಕ್ಕೆ ಸಲ್ಲಿಸ್ತಾರೋ ಅವರವರ ಇಷ್ಟಾರ್ಥಗಳು, ಅದು ಎಂಥ ಒಂದು ಕಠಿಣವಾದಂಥ ಒಂದು ಸಮಸ್ಯೆ ಆಗಿರ್ಬೋದು, ಅದು ಈ ಆರೋಗ್ಯದ ವಿಚಾರ ಆಗಿರ್ಬೋದು, ಎಂಥದೇ ಒಂದು ತೊಂದರೆ ಆಗಿರ್ಬೋದು, ಆ ಜೋಡಿ ಆಲದ ಮರಕ್ಕೆ ಈ ಒಂಬತ್ತು ವಾರ ಒಂಬತ್ತು ಪೂರ್ಣಫಲ ಕಟ್ಟೋದ್ರೊಳಗಡೆ ಅವರ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಅದು ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡಬೇಕು. ಈ ಒಂದು ನಮ್ಮ ಸನಾತನ ಧರ್ಮದ ಮೇಲೆ ನಂಬಿಕೆ ಇಟ್ಟು ನಮ್ಮ ಹಿಂದೂ ನಮ್ಮ ಒಂದು ಈ ಒಂದು ಸನಾತನ ಸನಾತನ ಧರ್ಮವನ್ನು ಯಾರು ನಂಬಿ ಬರ್ತಾರೆ ಇಲ್ಲಿ, ಅವರಿಗೆ ಶಾಶ್ವತವಾದಂಥ ಪರಿಹಾರ ಸಿಗುತ್ತೆ. ಇಲ್ಲಿ ಇಲ್ಲಿ ಯಾವುದೇ ರೀತಿ ಬೋಟಾಟಿಕೆ ಇಲ್ಲ, ಮೈ ಮೇಲೆ ಬರೋಂಥ ಕೈ ಮೇಲೆ ಬರೋಂಥದ್ದು ಇಂಥ ಇಂಥ ಇಂಥದ್ದು ಯಾವುದೇ ಒಂಥರ ಒಂದು ಇದಿಲ್ಲ ಇಲ್ಲಿ. ಇಲ್ಲಿ ನಂಬಿಕೆ, ಯಾರೇ ಬರಲಿ, ಎಂಥ ಒಂದು ಸಮಸ್ಯೆ ಎತ್ಕೊಂಡು ಬರಲಿ, ನಂಬಿಕೆ ಬೇಕಷ್ಟೇ. ನಂಬಿಕೆಯಿಂದ ಯಾರು ಮಾಡ್ತಾರೋ ಆ ನಂಬಿಕೆಗೆ ತಾಯಿ ಯಾವ ಈತ ಈ ತನಕ ಯಾವುದೇ ರೀತಿ ದ್ರೋಹ ಬಗ್ದಿಲ್ಲ ತಾಯಿಲಿ. ಮನಸ್ಸು ಅವರ ಮನಸ್ಥಿತಿ ಮೇಲೆ ಅವರು ಎಷ್ಟು ತಾಯಿನ ನಂಬಿ ಒಂದು ಜೋಡಿ ಹಾಲದ ಮರಕ್ಕೆ ಪ್ರದಕ್ಷಿಣೆ ಮಾಡ್ತಾರೋ ಅಷ್ಟು ಬೇಗ ಪರಿಹಾರ ಸಿಗುತ್ತೆ. ಕಾಟಾಚಾರಕ್ಕೆ ಬಂದು ಏನೋ ಒಂದು ಕಾಯಿ ಕೊಡ್ತಾರೆ, ನೂರೈವತ್ತು ರೂಪಾಯಿ ಕೊಟ್ಬಿಡ್ತಾರೆ. ಆ ನೂರೈವತ್ತು ರೂಪಾಯಿ ಕಾಯಿ ಕೊಟ್ಬಿಟ್ಟು ಕಾಯಿ ತೊಗೊಂಡೋಗ್ಬಿಟ್ಟು ನಾನು ಏನು ಕಟ್ಬಿಟ್ಟು ನಾನು ಫಲ ಸಿಗಲ್ಲ ಸಿಗಲ್ಲ. ನಾವು ಎಷ್ಟು ಪ್ರೀತಿಯಿಂದ ತಾಯಿನ ಒಂದು ಆರಾಧನೆ ಮಾಡ್ತೀರೋ ಅಷ್ಟು ಬೇಗ ನಮ್ಗೆ ಫಲ ಸಿಗುತ್ತೆ. ಆ ಅದೇ ರೀತಿ ಈ ಒಂದು ಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ದಿನ ಮಹಾಪ್ರತ್ಯಂಗಿರಿ ಯಾಗ ನಡೀತದೆ. ಏನಪ್ಪ ಪ್ರತ್ಯಂಗಿರಿ ಯಾಗ ಅಂದರೆ ನರದೃಷ್ಟಿ, ಮಾಟ ಮಂತ್ರ, ಶತ್ರು ಬಾಧೆ, ಹಿತಶತ್ರು ಬಾಧೆ, ಆರೋಗ್ಯ ಸಮಸ್ಯೆ, ಕುಟುಂಬ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ವ್ಯವಹಾರದಲ್ಲಿ ತೊಂದರೆಗಳು, ಈ ಸಾ ಕಂಕಣ ಭಾಗ್ಯ ವಿಳಂಬ, ಸಂತಾನ ಭಾಗ್ಯ ವಿಳಂಬ, ಆ ಆರೋಗ್ಯದಲ್ಲಿ ಪದೇ ಪದೇ ಸಮಸ್ಯೆಗಳು, ಈ ಥರ ಒಂದು ಸಮಸ್ಯೆಗಳು ಎತ್ಕೊಂಡು ಬಂದಾಗ ಆ ಮನುಷ್ಯ ಅವ್ರಿಗಿರೋಂಥ ಎಲ್ಲ ಥರದ ಸಮಸ್ಯೆಗಳು ಈ ಒಂದು ಮಹಾಯಾಗದಲ್ಲಿ ಭಾಗವಹಿಸಿದ್ರೆ ಅವ್ರಿಗಿರೋಂಥ ನೆಗೆಟಿವ್ ದೂರ ಆಗುತ್ತೆ. ನೀವು ಹಾಸ್ಪಿಟ್ಲಲ್ಲಿ ಹೋಗಿ ಕೋಟಿ ಕೋಟಿ ಖರ್ಚು ಮಾಡಿದ್ರೂ ಪರಿಹಾರ ಸಿಗಲ್ಲ. ಇಲ್ಲಿ ಬಂದು ಆ ತಾಯಿಗೆ ಒಂಬತ್ತು ವಾರ ಒಂಬತ್ತು ಪುಣ್ಯಫಲ ಕಟ್ಟಿ ಯಾರಿಲ್ಲ ಐದು ಅಮಾವಾಸ್ಯೆ ಬಂದು ಆ ಒಂದು ಮಹಾಯಾಗದಲ್ಲಿ ಭಾಗವಹಿಸ್ತಾರೋ ಅವರವರ ಇಷ್ಟಾರ್ಥಗಳು ಅದೇ ಅವರು ಎಷ್ಟು ಶ್ರದ್ಧೆಯಿಂದ ಮಾಡ್ತಾರೋ ಅಷ್ಟು ಬೇಗ ಫಲ ಸಿಗುತ್ತೆ. ಹೋಮ ಆದ ನಂತರ ತಾಯಿದಿಲು ವಾಗ್ದಾನ ಇರ್ತದೆ. ಏನಪ್ಪ ವಾಗ್ದಾನ ಅಂದರೆ, ಮೊಟ್ಟ ಮೊದಲ ಬಾರಿಗೆ ನಮ್ಮ ಕರ್ನಾಟಕದಲ್ಲಿ ಈ ವಾಗ್ದಾನ ಅನ್ನೋದು ಈ ಒಂದು ಕ್ಷೇತ್ರದಲ್ಲಿ ಪ್ರಾರಂಭವಾಗಿರುವಂಥದ್ದು. ಇಲ್ಲಿ ತಾಯಿನ ನೀವೇನೇ ಒಂದು ಪ್ರಶ್ನೆ ಕೇಳಿದಾಗ ತಾಯಿ ಅದಕ್ಕೆ ಉತ್ತರ ಕೊಡ್ತಾಳೆ. ಯಾವ ರೀತಿ ಉತ್ತರ ಕೊಡ್ತಾಳೆ ಅಂದರೆ, ಏನು ನಮ್ಮ ಜೊತೆ ಮಾತಾಡೋದಲ್ಲ. ಇವಾಗ ಏನೋ ಒಂದು ಪ್ರಶ್ನೆ ಕೇಳಿದಾಗ ಆ ಒಂದು ಉತ್ಸವದಲ್ಲಿ ಉತ್ಸವ ವಿಗ್ರಹವನ್ನು ದೇವಾಲಯಕ್ಕೆ ಸಂಬಂಧಪಟ್ಟಂಥ ಸಿಬ್ಬಂದಿ ವರ್ಗದವ್ರು ಯಾರೂ ಇರಲ್ಲ. ಅದರಲ್ಲಿ ಬರಂಥ ಭಕ್ತಾದಿಗಳೇ ತಾಯಿನ ಹೆಗಲ ಮೇಲೆ ಇಟ್ಕೊಂಡಿರ್ತಾರೆ. ಆ ತಾಯಿನ ಏನೋ ಒಂದು ಪ್ರಶ್ನೆ ತಾಯಿ ಮುಂದೆ ಇಟ್ಟಾಗ ಆ ಸಮಸ್ಯೆ ಪರಿಹಾರ ಆಗುತ್ತೆ ಅಂದರೆ ತಾಯಿ ಬಲಭಾಗಕ್ಕೆ ವರ ಕೊಡ್ತಾಳೆ, ಅಂದರೆ ಬಲಭಾಗಕ್ಕೆ ಸುತ್ತಾಕ್ತಾಳೆ. ಅದು ಸಮಸ್ಯೆ ಪರಿಹಾರ ಆಗಲ್ಲ, ತೊಂದರೆ ಆಗುತ್ತೆ ಅನ್ನೋದಿದ್ರೆ ಎಡಭಾಗಕ್ಕೆ ತಾಯಿ ಸುತ್ತಾಕ್ತಾಳೆ. ಇದು ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ನಡೆಯುವಂಥದ್ದು ಒಂದು ಪದ್ ಇದು ಪವಾಡನೆ ಅನ್ಬೋದು ಇಲ್ಲಿ. ಹಾಗೂ ಪ್ರತಿ ಹುಣ್ಣಿಮೆ ಹುಣ್ಣಿಮೆ ದಿನ ಈ ಒಂದು ಕ್ಷೇತ್ರದಲ್ಲಿ ಲಕ್ಷ್ಮೀ ಕುಬೇರ ಯಾಗ ನಡೀತದೆ. ಈ ಒಂದು ಲಕ್ಷ್ಮೀ ಕುಬೇರ ಯಾಗ ಬೆಳಗ್ಗೆ ಎಂಟು ಗಂಟೆಗೆ ನಡೀತದೆ. ಏನಪ್ಪ ಲಕ್ಷ್ಮೀ ಕುಬೇರ ಯಾಗ, ನಮಗೇನು ಸಿಗುತ್ತೆ ಆ ಯಾಗದಲ್ಲಿ ಅಂದರೆ, ಮನುಷ್ಯ ಜನ್ಮದಲ್ಲಿರೋಂಥ ದಾರಿದ್ರ್ಯ ದೂರ ಆಗುತ್ತೆ. ನೀವಾಗ ಎಷ್ಟೋ ಕೋ ಲಕ್ಷ ಸಂಪಾದನೆ ಮಾಡ್ತೀನಿ, ಎರಡು ಲಕ್ಷ ಸಂಪಾದನೆ ಮಾಡ್ತೀನಿ, ಸಾಯಂಕಾಲ ಬಟ್ಕಿರಲ್ಲ, ಸಂಬಳ ಬಂದು ಸಂಜೆಗಿರಲ್ಲ ಅಂತಾರೆ ಅಂತ ಎಷ್ಟೋ ಜನ ನೋವು ತಿಂತಾರೆ. ಎಷ್ಟೇ ಸಂಪಾದನೆ ಮಾಡಿದ್ರು ನಾವು ಏಳಿಗೆ ಆಗ್ತಾಯಿಲ್ಲ ಅಂತಾರೆ. ಯಾರಿಗಾನ ಕೊಟ್ಟಂಥ ಸಾಲ ವಾಪಸ್ ಬರ ಬರಲ್ಲ ಅಂತಾರೆ. ನಾವು ಯಾರ ಹತ್ರ ಸಾಲ ಮಾಡಿದರೆ ನಮ್ಮ ಸಾಲ ತೀರ್ಸೋಕ್ಕಾಗ್ತಾ ಇಲ್ಲ ಅಂತ ಇಂಥ ಸಮಸ್ಯೆಗಳು ಇಲ್ಲಿ ಪರಿಹಾರ ಆಗುತ್ತೆ. ಆ ಒಂದು ಮಹಾಲಕ್ಷ್ಮಿ ಲಕ್ಷ್ಮೀ ಕುಬೇರ ಯಾಗದಲ್ಲಿ ಭಾಗವಹಿಸೋದ್ರಿಂದ ಅವರಿಗೆ ಐಶ್ವರ್ಯಾಭಿವೃದ್ಧಿ ಆಗುತ್ತೆ. ನಾವು ಕೊಟ್ಟರಂಥ ಸಾಲ ವಾಪಸ್ ಬರ್ತದೆ, ದರಿದ್ರ ನಿವಾರಣೆ ಆಗುತ್ತೆ. ಆ ಲಕ್ಷ್ಮಿಯ ಒಂದು ಅನುಗ್ರಹ, ಕುಬೇರನ ಒಂದು ಆಶೀರ್ವಾದ ಸಿಗುತ್ತೆ. ಇಲ್ಲಿ ನಾವು ಯಾರಿಗಾನ ಕೊಟ್ಟಂಥ ಸಾಲ ವಾಪಸ್ ಬರ್ತದೆ, ನಾವು ನಮ್ಮ ಸಾಲ ಬಾಧೆನ ದೂರ ಮಾಡ್ಕೊಳ್ತೀರಿ. ಇದು ಎಲ್ಲಾನು ಇಲ್ಲಿ ಒಂದು ಕ್ಷೇತ್ರ. ಬೆಂಗಳೂರು ಮೆಜೆಸ್ಟಿಕ್ಕಿಂದ ಡೈರೆಕ್ಟ್ ಹೊಸಕೋಟೆಗೆ ಬಸ್ ಸಿಗುತ್ತೆ.
ಹ್ಞೂ.
ಹೊಸಕೋಟೆಯಿಂದ ಪ್ರತಿಯೊಂದು ಅರ್ಧ ಅರ್ಧವರೆಗೂ ದೇವಸ್ಥಾನದ ದೇವಸ್ಥಾನದ ಹತ್ರಕ್ಕೆ ಬಸ್ ಇರ್ತದೆ, ಬಸ್ ಫೆಸಿಲಿಟಿ ಇರ್ತದೆ ನಿಮಗೆ, ಎಲ್ಲ ಫ್ರೀ ಬಸ್ ಇರ್ತದೆ. ಪ್ರತಿಯೊಬ್ಬರೂ ಸಹಿತ ಆ ಒಂದು ತಾಯಿಯ ಅನುಗ್ರಹಕ್ಕೆ, ಆಶೀರ್ವಾದಕ್ಕೆ ಪ್ರತಿಯೊಬ್ಬರು ಪಾತ್ರರಾಗಬೇಕು. ಸರ್, ಯಾರೇ ಬಂದು ಏನು ಮಾಡಿದ್ರು ಸಹಿತ ನಂಬಿಕೆ ಬೇಕು. ನಂಬಿಕೆಯಿಂದ ಯಾರು ಮಾಡಿದ್ರು ಸಹಿತ ಆ ನಂಬಿಕೆಗೆ ತಾಯಿ ದಾರಿ ತೋರಿಸೇ ತೋರಿಸ್ತಾಳೆ. ಆ ನಂಬಿಕೆ ಇರಬೇಕಷ್ಟೆ.
ತಾಯಿ ದೇವಸ್ಥಾನಕ್ಕೆ ಏನಾನ ಟೈಮಿಂಗ್ಸ್ ಇದೆಯಾ ಸರ್, ಇಷ್ಟರಿಂದ ಇಷ್ಟು ಅವರ್?
ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆ, ಶುಕ್ರವಾರ, ಮಂಗಳವಾರ, ಭಾನುವಾರ ಬೆಳಗ್ಗೆ ಐದರಿಂದ ಸಂಜೆ ಎಂಟರ ತನಕ ಇರ್ತದೆ.
ಹ್ಞೂ.
ಅಮಾವಾಸ್ಯೆ ದಿನ ಬೆಳಗ್ಗೆ ಐದರಿಂದ ರಾತ್ರಿ ಹನ್ನೆರಡರ ತನಕ ಇರ್ತದೆ.
ಹ್ಞೂ.
ಹುಣ್ಣಿಮೆ ದಿನನೂ ಮಾಮೂಲಿ. ನಾರ್ಮಲ್ ಡೇಸಲ್ಲಿ ಮಂಗ ಬುಧವಾರ, ಗುರುವಾರ, ಶನಿವಾರ, ಸೋಮವಾರ ಬೆಳಗ್ಗೆ ಆರರಿಂದ ಸಂಜೆ ಆರಕ್ಕೆ ಕ್ಲೋಸ್ ಆಗ ಕ್ಲೋಸ್ ಆಗುತ್ತೆ.
ಕ್ಲೋಸ್ ಆಗುತ್ತೆ.
ಹೌದು.
Okay sir, thank you.